ನಮಸ್ತೆ ಸ್ನೇಹಿತರೆ, ಇವತ್ತು ಹೇಳ್ತಾ ಇರೋ ವಿಚಾರನ ಬಹಳ ಖುಷಿಯಿಂದ ಹೇಳ್ತೀನಿ, ಎದೆ ತಟ್ಕೊಂಡು ಹೇಳ್ತೀನಿ. ಯಾಕಂದ್ರೆ ನಾವೆಲ್ಲರೂ ಪ್ರೀತಿಸೋ, ಅದರಲ್ಲೂ ಉತ್ತರ ಕರ್ನಾಟಕದವರ ಜೀವ ಅಂತಾನೆ ಹೇಳ್ಬೋದು, ರಕ್ತ ರಕ್ತದ ಕಣ ಕಣದಲ್ಲೂ ಹರಿತಿರುವಂತಹ ಅಭಿಮಾನ, ಸ್ವಾಭಿಮಾನ, ಕನ್ನಡದ ಮೇಲಿರುವಂತಹ ಗೌರವ, ಪ್ರೀತಿಯ ಸಂಕೇತ ಇಮ್ಮಡಿ ಪುಲಕೇಶಿಯವರ ಪ್ರತಿಮೆ ಬಾದಾಮಿಯ SSBM ಅನ್ನೋ ಕಾಲೇಜಿನಲ್ಲಿ ಇದೇ ಸೋಮವಾರ ಆಗಸ್ಟ್ 5ನೇ ತಾರೀಕಲ್ಲಿ ಅನಾವರಣ ಆಯಿತು, ಪ್ರತಿಷ್ಠಾಪನೆ ಮಾಡಿದ್ರು. ಅದ್ಭುತವಾಗಿದೆ ಸ್ನೇಹಿತರೆ, ವಿಗ್ರಹ ನೋಡಿದ್ರೆ ಎರಡು ಕಣ್ಣು ಸಾಲದು. ಅದ್ಭುತ, ಅದ್ವಿತೀಯ, ಅಮೋಘ ಅಂತ ಏನು ಹೇಳ್ತಾರೆ, ಆ ಮೂರು ಆ ವಿಗ್ರಹದಲ್ಲಿದೆ. ಇಮ್ಮಡಿ ಪುಲಕೇಶಿಯವರೇ ಎದ್ದು ಬಂದಂಗಿದೆ. ಹಲವಾರು ವರ್ಷಗಳಲ್ಲಿರುವಂತಹ ವಿದ್ಯಾರ್ಥಿಗಳು, ಅಲ್ಲಿರುವಂತಹ ಯುವಕರು, ಅಲ್ಲಿರುವಂತಹ ಸಾರ್ವಜನಿಕರು ಎಲ್ರಿಗೂ ಇಮ್ಮಡಿ ಪುಲಕೇಶಿಯವರ ಒಂದು ದೊಡ್ಡ ಮಟ್ಟದ ಒಂದು ಪ್ರತಿಮೆ ಆಗಬೇಕು ಆಗಬೇಕು ಅಂತ ಸರ್ಕಾರಗಳು, ಸಂಘ ಸಂಸ್ಥೆಗಳನ್ನ ಬೇಡಿಕೆ ಇಟ್ಟಿದ್ರು. ಯಾರು ಮುಂದೆ ಬಂದ್ರೋ, ಯಾರು ಮಾಡ್ಕೊಡ್ತೀನಿ ಅಂದ್ರೋ, ಯಾರು ಮಾಡ್ಕೊಡಲ್ಲ ಅಂದ್ರೋ, ಯಾರು ಹಿಂದೋದ್ರೋ ಅದಂತೂ ಗೊತ್ತಿಲ್ಲ. ಆದರೆ ಸ್ವಾಭಿಮಾನ ಬಿಡದೇನೆ, ಅಭಿಮಾನ ಬಿಡದೇನೆ ಅಲ್ಲಿನ ವಿದ್ಯಾರ್ಥಿಗಳು, ಸಾರ್ವಜನಿಕರು, ಶಿಕ್ಷಕರು ಎಲ್ಲರೂ ಸೇರಿಕೊಂಡು ಒಂದು ಅದ್ಭುತವಾದಂಥ ಪ್ರತಿಮೆ ಮಾಡಿಸ್ಕೊಂಡು ಬಂದು ಆ ಕಾಲೇಜಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅನಾವರಣ ಮಾಡಿದ್ದಾರೆ. ಸ್ನೇಹಿತರೆ, ನೀವೆಲ್ಲರೂ ಆ ಕಡೆ ಹೋದಾಗ ನೋಡಿ, ನಾನಂತೂ ಖಂಡಿತ ಆ ಕಡೆ ಹೋದಾಗ ನೋಡ್ತೀನಿ. ಯಾಕಂದ್ರೆ ಹಲವಾರು ವರ್ಷಗಳಿಂದ ಈ ಉತ್ತರ ಕರ್ನಾಟಕದ ಪ್ರತಿಯೊಂದು ಪೇಜ್ಗಳು ಕನ್ನಡದ ಬಗ್ಗೆನೇ ಸಾರ್ತಾ ಇದ್ರು, ಕನ್ನಡ ದೊರೆಗಳ ಬಗ್ಗೆನೇ ಸಾರ್ತಾ ಇದ್ರು. ಈ ಇಮ್ಮಡಿ ಪುಲಕೇಶಿಯವರು, ಅವರ ಮುಂದುವರೆದಂತಹ ಎಷ್ಟೋ ರಾಜರುಗಳು ಈ ಕರ್ನಾಟಕಕ್ಕೆ ಮತ್ತೆ ಭಾರತಕ್ಕೆ, ವಿಶ್ವಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ ಅಂತ ನಮಗೆ ನೆನಪಿಸ್ತಾ ಇದ್ರು, ನಮಗೆ ಬಡಿದು ನಮಗೆ ಎದುರಿಸ್ತಾ ಇದ್ರು. ಸೊ ಇವರೆಲ್ಲ ಸ್ನೇಹಿತರಿಗೂ, ಇವರೆಲ್ಲ ಬಾಂಧವರಿಗೂ, ಈ ಇಮ್ಮಡಿ ಪುಲಕೇಶಿಯ ಪ್ರತಿಮೆ ಮಾಡಿದಂತಹ ನನ್ನ ಎಲ್ಲ ಆತ್ಮೀಯ ಗೆಳೆಯರಿಗೂ ಇಲ್ಲಿಂದನೇ ದೀರ್ಘದಂಡ ನಮಸ್ಕಾರವನ್ನು ತಿಳಿಸ್ತೀನಿ, ಕೃತಜ್ಞತೆಗಳನ್ನ ತಿಳಿಸ್ತೀನಿ. ಕರ್ನಾಟಕ ಬಲ ಅಜೇಯಂ. ಜೈ ಇಮ್ಮಡಿ ಪುಲಕೇಶಿ.